ನಮಸ್ತೆ, ಶುಭೋದಯ. ನಮ್ಮೆಲ್ಲರೂ ಲೈಫಲ್ಲೂ ಸಕ್ಸಸ್ಫುಲ್ ಆಗಬೇಕು, ನಮ್ಮ ದೊಡ್ಡದಾಗಿ ಏನಾದರೂ ಅಚೀವ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಪಿತೃಗಳು, ನಮ್ಮ ಪೂರ್ವಜರ ಆಶೀರ್ವಾದ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೇಗೂ ಈಗ ಪಿತೃಪಕ್ಷ ಸ್ಟಾರ್ಟ್ ಆಗ್ತಾ ಇದೆ. ಈ ಪಿತೃಪಕ್ಷದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ನಾವು ಅವರ ಆಶೀರ್ವಾದನ ಪಡ್ಕೋಬೋದು. ನಮ್ಮ ಪೂರ್ವಜರಿಗೆ ನಾವು ಯಾವಾಗಲೂ ಕೃತಜ್ಞತೆ ಆಗಿರಬೇಕು. ಈ ಪಕ್ಷಮಾಸದಲ್ಲಿ ಅಂತಲ್ಲ, ನಾವು ಯಾವಾಗಲೂ ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ನಮ್ಮ ಪೂರ್ವಜರು ಹಾಗೆ ದೇವ್ರನ್ನ ನೆನೆಸ್ಕೋಬೇಕಾಗತ್ತೆ. ಅವರ ಬ್ಲೆಸ್ಸಿಂಗ್ಸ್ ಇದ್ದಾಗ ನಮ್ಮ ಕೆಲಸಗಳು ಸಲೀಸಾಗಿ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗೇ ಆಗತ್ತೆ. ಸೊ ಈ ಈ ಪಕ್ಷಮಾಸದಲ್ಲಿ ಈ ರೆಮಿಡಿನ ಮಾಡ್ಕೊಳ್ಳಿ. ನಿಮ್ಮ ಮನೆಯ ದಕ್ಷಿಣ ದಿಕ್ಕಿಗೆ ಈ ಪಕ್ಷಮಾಸ ಮುಗಿಯೋ ತನಕ ಪ್ರತಿ ಸಂಜೆ ನಿಮ್ಮ ಪಿತೃಗಳನ್ನ ನೆನೆಸ್ಕೊಂಡು ಒಂದು ದೀಪನ ಹಚ್ಚಿ, ಅದರಿಂದ ನಿಮ್ಮ ಪಿತೃಗಳ ಆಶೀರ್ವಾದ ನಿಮ್ಮ ಎಲ್ಲ ಕೆಲಸದ ಮೇಲೂ ಇರುತ್ತೆ. ಸೊ ಈ ದೀಪಕ್ಕೆ ನೀವು ಎಳ್ಳೆಣ್ಣೆ ಯೂಸ್ ಮಾಡ್ಬೋದು. ಹಾಗೆ ಈ ಪಕ್ಷಮಾಸದಲ್ಲಿ ನೀವು ಮಹಾಮೃತ್ಯುಂಜಯ ಮಂತ್ರನ ಹೇಳ್ಕೊಳ್ಳೋ ಅಂಥದ್ದು ಇಲ್ಲ ಕೇಳೋ ಅಂಥದ್ದು ತುಂಬಾ ಒಳ್ಳೆಯದು. ಸೊ ಈ ರೆಮಿಡಿನ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಪಿತೃಗಳ ಆಶೀರ್ವಾದನ ಪಡ್ಕೊಳ್ಳಿ. Thank you for watching this video. ನಾನು ನಿಮ್ಮ ಎಕ್ಸ್ಪರ್ಟ್ ನ್ಯೂಮರಾಲಜಿಸ್ಟ್ ಲಿಖಿತ ವೈಷ್ಣವ್.